ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತು ನಾನು ಹೋಟೆಲ್ ಸ್ಟೈಲ್ ಒಳಗೆ vegetabel palav ಮಾಡೋದು ಹೆಂಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಮಸಾಲೆ ರುಬ್ಬಿ ರೆಸಿಪಿನ ಸ್ಕಿಪ್ ಮಾಡಿದಿರ ಪೂರ್ತಿಯಾಗಿ ನೋಡಿರಿ. ನೋಡ್ತಿರ್ಬೋದು ಎಷ್ಟು ಮಸ್ತಾಗಿ ಬಂದೈತ್ರಿ, ಕಲರ್ಫುಲ್ಲಾಗಿ. ನಮ್ಮದು ನ್ಯಾಚುರಲ್ ಬೆಳಕೊಂದು ಬೀಳ್ತೈತ್ರಿ ಒಳಗಡೆ, ಹಾಗಾಗಿ ಅದನ್ನು ಕಲರ್ ಡೌನ್ ಅನ್ಸಕತ್ತೈತೆ. ಆದ್ರೆ ಹಂಗೆಲ್ಲ ಪರ್ಫೆಕ್ಟಾಗಿ ಪರ್ಫೆಕ್ಟ್ ಹೋಟೆಲ್ ಸ್ಟೈಲ್ ಪಲಾವ್ ಮಾಡೀನಿ ರೀ. ವಿಡಿಯೋನ ಸ್ಕಿಪ್ ಮಾಡಿದಿರ ಪೂರ್ತಿಯಾಗಿ ನೋಡಿರಿ. ಬರೀ ಈಗ ಏನೇನು ಮಾಡೋದು ಅಂತ ಹೇಳಿ ಹೇಳ್ತೀನಿ. ಫಸ್ಟಿಗೆ ನಾನು ಇಲ್ಲಿ ಮಸಾಲೆ ರುಬ್ಬಕ್ಕೆ ಏನೆಲ್ಲ ತೊಗೊಂಡೀನಿ ಅಂತೇಳಿ ಹೇಳ್ತೀನಿ ನೋಡಿರಿ. ಇದಕ್ಕೆ ನಾನು ತೆಂಗಿನಕಾಯಿ ತೊಗೊಂಡೀನಿ ರೀ, ಹಸಿ ತೆಂಗಿನಕಾಯಿ ಸ್ವಲ್ಪ. ಅದು ಮೇನ್ ಹೈಲೈಟ್ ಇದ್ರಾಗ ಡಿಫ್ರೆಂಟಾಗಿ ಟೇಸ್ಟ್ ಕೊಡ್ತಾವೆ, ಡಬಲ್ ರುಚಿ ಆಗುತ್ತೆ ಪಲಾವು ಅದು. ಆಮೇಲೆ ಹಸಿ ಮೆಣಸಿನ್ಕಾಯಿ ಸ್ವಲ್ಪ, ಪುದೀನ ಒಂದು ಹಿಡಿ, ಒಂದು ಅರ್ಧ ಹಿಡಿ ಪುದೀನ, ಒಂದು ಹಿಡಿ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಹೌದನ್ನಷ್ಟು ನೀರು ಹಾಕ್ಕೊಂಡು ರುಬ್ಕೋಬೇಕು ರೀ. ಅದು ಮಸಾಲೆ ರೆಡಿ ಆಗುತ್ತೆ. ಆ ಕಡೆ ನುಣ್ಣಗೆ ರುಬ್ಬಿಟ್ಕೋಬೇಕು. ಈಗ ಬರ್ರಿ ಒಂದು ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕೋರಿ, ಅದ್ರ ಜೊತೆಗೆ ಸ್ವಲ್ಪ ತುಪ್ಪನ ಹಾಕೋರಿ. ತುಪ್ಪ ಹಾಕೋದ್ರಿಂದ ಯಾವುದಾತು ರೈಸ್ ಐಟಮ್ಸು ಭಾಳ ರುಚಿಯಾಗಿ ಬರ್ತೈತಿ. ಹಾಗಾಗಿ ಆಮೇಲೆ ಅದಕ್ಕೆ ನೋಡ್ರಿ ಹಾಕೋಂಥ ಸ್ಪೈಸಸ್ಸು ಚಕ್ಕೆ, ಲವಂಗ, ಪಲಾವ್ ಎಲೆ ತೊಗೊಂಡೀನಿ ರೀ. ಅವು ಮರಾಠ ಮೊಗ್ಗು ಅದು ಇದ್ರೆ ಅದನ್ನ ಹಾಕ್ಕೋಬೋದು, ನಾನು ಅದನ್ನೇನು ಹಾಕ್ಕೊಂಡಿಲ್ಲ. ಆಮೇಲೆ ತರಕಾರಿ ಅನ್ನೋಕೆ ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಆಲೂಗಡ್ಡೆ, ವಟಾಣಿ ಕಾಳು, ನೆಂದಿರುವಂಥ ವಟಾಣಿ ಕಾಳು, ಟೊಮೆಟೊ, ಒಂದು ಸಣ್ಣ ಟೊಮೆಟೊ ತೊಗೊಂಡೀನಿ ರೀ. ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ ಟೊಮೆಟೊ, ಇಲ್ಲಾಂದ್ರೆ ಒಂಥರ ಹುಳಿ ಹುಳಿ ಟೇಸ್ಟ್ ಆಗ್ಬಿಡ್ತೈತಿ, ಅಷ್ಟೊಂದು ಸರಿ ಅನ್ಸೋದಿಲ್ಲ. ಒಂದು ಸಣ್ಣದು ಹಾಕೋರಿ ಅಷ್ಟೇ, ಬಿಟ್ಟರೆ ನಡೆಯುತ್ತೆ ಪಲಾವ್ಗೆ ಟೊಮೆಟೊ ಹಾಕ್ತಾಯಿದ್ರು. ಈಗ ಇದಿಷ್ಟು ಫ್ಲೇವರ್ ಎಲ್ಲ ಬರೋವರೆಗೆ ಫ್ರೈ ಆದಮೇಲೆ ಇವಿಷ್ಟು ತರಕಾರಿ ಹಾಕ್ಕೊಂಡೀನಿ ರೀ. ಏಲಕ್ಕಿ ಮರೆತೆ, ಏಲಕ್ಕಿ ಒಂದು ಸೇರಿಸ್ಕೊಂಡೀನಿ. ಅದಿಷ್ಟು ಒಳ್ಳೆ ಘಮ ಬಿಟ್ಮೇಲೆ ಈ ತೊಗೊಂಡಿರೋಂಥ ಎಲ್ಲ ತರಕಾರಿನೂ ಹಾಕ್ಕೋಬೇಕು ರೀ. ಹಾಕ್ಕೊಂಡು ಅದನ್ನ ಪೂರ್ತಿ ಎಣ್ಣೆ ಮತ್ತು ತುಪ್ಪದೊಳಗೆ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನೆನೆಸಿಟ್ಕೊಂಡಿರೋಂಥ ವಟಾಣಿ ಕಾಳು ಹಾಕ್ಕೋಬೇಕು ರೀ. ಇವು ಒಂದೊಂದು ನೈಟ್ ನೆನೆಸಿಡದೇ ಇದ್ದರೂ ಕೂಡ ಬಿಸಿನೀರಲ್ಲಿ ನೆನೆಸಿಟ್ಟು ಆಗಿಂದಾಗ ಮಾಡ್ಕೋಬೋದು. ಇಲ್ಲ ಹಸಿ ವಟಾಣಿ ಕಾಳು ಸಿಗುತ್ತೆ ಸೀಸನ್ ಇದ್ದಾಗ ಮಾತ್ರ, ಅದನ್ನು ಹಾಕ್ಕೊಂಡು ಮಾಡಿಕೊಂಡ್ರು ನಡೆಯುತ್ತೆ. ಇಲ್ಲಂದಾಗ ಈ ಥರ ನೆನೆಸಿಟ್ಕೊಂಡು ಮಾಡಿರಿ. ವಟಾಣಿ ಕಾಳು ಪಲಾವ್ಗೆ ಹಾಕೋರಿ. ಪಲಾವ್ ವಟಾಣಿ ಕಾಳು ಹಾಕೋದ್ರಿಂದ ಒಂಥರ ಭಾಳ ಪರ್ಫೆಕ್ಟ್ ಪಲಾವ್ ಅಂತ ಅನ್ನಿಸ್ತೈತೆ. ಅದು ಇಲ್ಲ ಒಂಥರ ಅನಿಸ್ತೈತೆ ತಿನ್ನೋಕೆ. ಹಾಗಾಗಿ ಈಗ ನೋಡ್ತಿರ್ಬೋದು ನೀವು, ನಾ ತರಕಾರಿ ಹಾಕಿದ ಮೇಲೆ ಫ್ರೈ ಮಾಡಿಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿದೆ ಎಣ್ಣೆ ಒಳಗೆ ಎಲ್ಲ ತರಕಾರಿನ ಎಣ್ಣೆ ತುಪ್ಪದೊಳಗೆ. ಈಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಹಾಕೀನಿ ರೀ. ಮಸಾಲೆ ಹಾಕಿದ ಜಾರ ವೇಸ್ಟ್ ಮಾಡೋಕೆ ಹೋಗ್ಬೇಡ್ರಿ. ಅದಕ್ಕೆ ನೀರು ಹಾಕಿ ಒಂದೆರಡು ಸರಿ ನೀರು ಹಾಕಿ ಹಾಕಿ ಅದಕ್ಕೆ ಕುಕ್ಕರ್ಗೆ ಹಾಕ್ಕೊಂಬಿಡ್ರಿ. ಮಸಾಲೆ ಅನ್ನೋದು ವೇಸ್ಟ್ ಆಗೋದಿಲ್ಲ, ಅಲ್ಲಿ ವೇಸ್ಟ್ ಮಾಡೋಂಗೆ ಬೇಡ. ಹಾಕಿ ಇದನ್ನು ಕೂಡ ಫ್ರೈ ಹೆಂಗಂದ್ರೆ ಎಣ್ಣೆ ಬಿಡೋರಿಗೆ ಫ್ರೈ ಮಾಡ್ಕೊರಿ. ಯಾಕಂದ್ರೆ ಹಸಿಯಾಗಿ ರುಬ್ಬಿ ನಾವೆಲ್ಲನೂ ಯಾವುದೇನು ಫ್ರೈ ಮಾಡಿ ಹಾಕ್ಕೊಂಡಿದ್ದಿಲ್ಲ. ಹಾಗಾಗಿ ತರಕಾರಿ ಜೊತೆಗೆ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆ ಬರೋವರೆಗೆ ಅದನ್ನ ಫ್ರೈ ಮಾಡ್ಕೊಂಬಿಡ್ರಿ.
ಹಸಿ ವಾಸನೆ ಹೋಗೋವರೆಗೂ. ನೀವು ಶುಂಠಿ ಬೆಳ್ಳುಳ್ಳಿ ಅಲ್ಲಿ ಮಸಾಲೆ ಒಳಗೆ ಹಾಕದೇ ಇದ್ರೆ ನೀವು ಇಲ್ಲಿ ಉಳ್ಳಾಗಡ್ಡೆನ ಹಾಕ್ತೀವಲ್ರಿ, ಆವಾಗ ಹಾಕ್ಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಹಾಕ್ಕೋಬೋದು. ನಾನು ಪೇಸ್ಟ್ ಏನು ಹಾಕ್ಕೊಳಕ್ಕೆ ಹೋಗಿಲ್ಲ, ಯಾಕಂದ್ರೆ ಮಸಾಲೆ ಒಳಗೆ ಹಾಕಿದ್ದೆ ಅಂತೇಳಿ. ಈಗ ನೋಡಿರಿ ಎಲ್ಲ ಎಣ್ಣೆ ಬಿಡಾಕತ್ತೈತಿ. ಈಗ ಅದಕ್ಕೆ ಏನೇನೆಲ್ಲ ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂಚೂರು ಅರ್ಶಿನ ಪುಡಿ ಹಾಕ್ಕೋಬೇಕು ರೀ. ಇದಕ್ಕೆ ಮತ್ತೆ ಯಾವುದೇ ಏನೋ ಪುಡಿ ಗಿಡಿ ಯಾವುದು ಮಸಾಲ ಅದು ಇದು ಹಾಕೋದು ಬೇಡ, ಯಾಕಂದ್ರೆ ನಾವು ಅಲ್ಲೇ ಮಸಾಲೆ ರುಬ್ಬಿ ಬಿಟ್ಟಿರ್ತೀವಿ. ಈ ಥರ ಪೂರ್ತಿಯಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಂದ ಸ್ವಲ್ಪ ಹೊತ್ತು ಬಿಟ್ಬಿಡ್ರಿ. ಅದೆಲ್ಲ ಹಿಡೀಲಿ, ಉಪ್ಪು ಮತ್ತು ಅರಿಶಿನ ಎಲ್ಲ ತರಕಾರಿ ಸ್ವಲ್ಪ ಹಿಡ್ಕೊಲಿ. ಒಂದು ನಿಮಿಷ ಬೇಯಕ್ಕೆ ಬಿಟ್ಬಿಡ್ರಿ ಅದ್ರ ಜೊತೆಗೆ. ಅಲ್ಲಿ ಅದಾದಮೇಲೆ ಸ್ವಲ್ಪ ನೀವು ಅಕ್ಕಿನ ಈ ಟೈಮ್ನಾಗ ಇದನ್ನ ಇಡೋಕ್ಕೂ ಮುಂಚೆ ಅಕ್ಕಿ ನೆನೆಸಿಟ್ಕೊಂಬಿಡ್ರಿ. ಅಂದಾಗ ಕರೆಕ್ಟ್ ನೆಂದಿರ್ತೈತಿ. ನೋಡ್ತಿರ್ಬೋದು ಏನು ಕಲರ್ಫುಲ್ಲಾಗಿ ಎಷ್ಟು ಮಸ್ತಾಗಿ ಬಂದೈತೆ ಅಂತೇಳಿ. ನೀವು ತರಕಾರಿ ಹೆಂಗೆ ತೊಗೊಂತೀರೋ ಅಷ್ಟು ಚಲೋ ಆಗುತ್ತೆ ಪಲಾವು. ಆಮೇಲೆ ಮಸಾಲೆ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೀವು ಅಕ್ಕಿ ಎಷ್ಟು ತೊಗೊಂತೀರಲ್ಲ ಅದ್ರ ಡಬಲ್ ನೀರು ಹಾಕೋರಿ. ನಾ 2 ಗ್ಲಾಸ್ ಅಕ್ಕಿ ಮಾಡಾಕತ್ತೀನಿ, ಹಂಗಾಗಿ ನಾನು 3.5 ಗ್ಲಾಸ್ ನೀರು ಹಾಕೀನಿ. ಯಾಕೆ ಇನ್ನು ಅರ್ಧ ಗ್ಲಾಸ್ ನೀರು ಕಡಿಮೆ ಹಾಕೀನಿ ಅಂದ್ರೆ ಮಸಾಲೆ ಹಾಕಿದ್ರೊಳಗೆ ನಾವು ಅಲ್ಲಿ ಸ್ವಲ್ಪ ಒಂದು ಅರ್ಧ ಗ್ಲಾಸ್ನಷ್ಟು ಮಸಾಲೆ ಅಷ್ಟು ನೀರು ಬಂದಿರ್ತೈತಿ. ಹಾಗಾಗಿ ನಾನು 3.5 ಗ್ಲಾಸ್ ಮಾತ್ರ ಹಾಕ್ಕೊಂಡೀನಿ. ಅಲ್ಲಿಗೆ ಅದಕ್ಕೆ ಸರಿ ಹೋಗುತ್ತೆ ರೀ, 4 ಗ್ಲಾಸಿನ ಲೆಕ್ಕನ ಆಗ್ಬಿಡ್ತೈತಿ. ಹಾಕಿಂದ ಲಾಸ್ಟಿಗೆ ಸಣ್ಣ ಕಟ್ ಮಾಡಿರೋಂಥ ಕೊತ್ತಂಬರಿ ಹಾಕಿದ್ರೆ ಇದು ಪಲಾವ್ಗೆ ಎಲ್ಲ ರೆಡಿ ಆಗುತ್ತೆ ರೀ. ಈ ಕಥ ಕಥ ಕುದೀತಿರ್ತೈತಲ್ರಿ, ಅಲ್ಲಿವರೆಗೆ ಬಿಡಬೇಕು. ಈ ಥರ ಕುದಿಯುವಾಗ ಅಕ್ಕಿ ನೆನೆಸಿಟ್ಕೊಂಡಿರೋಂಥ ಅಕ್ಕಿನ ಹಾಕ್ಕೊಳ್ಳೋದು. ಹಾಕ್ಕೊಂಡ ಮೇಲೇನು ವಾಪಸ್ ಮತ್ತೆ ಅಕ್ಕಿ ಜೊತೆಗೆ ಅದೆಲ್ಲ ಕುದಿ ಬಿದ್ದ ಮೇಲೆ ನೀವು ಕುಕ್ಕರ್ ಮುಚ್ಚಳ ಮುಚ್ಚಬೇಕಾಗತ್ತೆ. ಇದನ್ನು ನಾಷ್ಟ ಮತ್ತು ಲಂಚ್ ಬಾಕ್ಸಿಗೆ ಮಾಡ್ಕೊಂಡು ಮತ್ತು ಇಂಥ ಏನಾದರೂ ಬರ್ಡೇ ಪಾರ್ಟಿ ಅದು ಇದು ಏನಾದರೂ ಸ್ಪೆಷಲ್ ಅಂತ ಇದ್ದಾಗ ಮಾಡ್ಕೊಳ್ಳೋದು ಭಾರಿ ಅಂದ್ರೆ ಭಾರಿ ರುಚಿ ಆಯ್ತು. ಹೋಟೆಲ್ನಾಗೆಲ್ಲ ಹೋಗಿ ತಿಂತೀವಲ್ಲ ಮೊಸರು ಬಜ್ಜಿ ಜೊತೆಗೆ ಪಲಾವ್ನ, vegetabel palav ಹಾಗೆ ಇರುತ್ತೆ ಸೇಮ್ ಟು ಸೇಮ್. ನೀವು ಮನೆಯೊಳಗೆ ಮೊಸರು ಬಜ್ಜಿ ಮಾಡ್ಕೊಂಡು ತಿನ್ಬೋದು ಇದ್ರ ಜೊತೆಗೆ. ಹಾಗೆ ತಿಂದರೂ ನಡೆಯುತ್ತೆ, ಅಷ್ಟು ರುಚಿಯಾಗಿರ್ತೈತಿ. ಪುದೀನ ಮತ್ತು ಕೊತ್ತಂಬರಿ ಹಾಕಿರ್ತೀವಲ್ಲ, ಭಾಳ ಮಸ್ತ್ ಆಗುತ್ತೆ ಟೇಸ್ಟ್ ಮಾತ್ರ. ಈಗ ನೋಡ್ತಿರ್ಬೋದು, ನಾ ಅಕ್ಕಿ ಹಾಕಿದ ಮೇಲೆ ಒಂದ್ಸರಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಬಿಟ್ರಿ. ಅಕ್ಕಿ ಮತ್ತು ಮಸಾಲೆ ತರಕಾರಿ ಎಲ್ಲನೂ ಅದು ಅಕ್ಕಿ ಜೊತೆಗೆ ಕುದಿ ಬಿದ್ದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿಬಿಡೋದ್ರಿ. ಹಾಗೆ ಸ್ವಲ್ಪ ಟೇಸ್ಟ್ ನೋಡಿಕೊಂಡೆ, ಉಪ್ಪು ಸ್ವಲ್ಪ ಕಡಿಮೆ ಅನ್ನಿಸ್ತ್ರಿ, ಹಾಗಾಗಿ ಇನ್ನೊಂಚೂರು ಉಪ್ಪು ಹಾಕ್ಕೊಂಡೆ ನಾನು. ಈಗ ನೋಡ್ತಿರ್ಬೋದು ಕುದಿ ಬಿದ್ದೈತಿ. ಈಗ ಇದನ್ನ ಲಿಡ್ ಕ್ಲೋಸ್ ಮಾಡಿ 2 ವಿಸಿಲ್ ತೊಗೊಂಡ್ರೆ ಸಾಕಾಗುತ್ತೆ. ಯಾಕಂದ್ರೆ ನಾವು ಆಲ್ಮೋಸ್ಟ್ ಅಕ್ಕಿ ಎಲ್ಲ ಬೆಂದಾದಮೇಲೆ ನಾವು ಕುಕ್ಕರ್ ಮುಚ್ಚ ಮುಚ್ಚಿರ್ತೀವಿ. 3 ಸಿಟಿ ಬಿಡೋಕೆ ಹೋಗ್ಬಿಟ್ರೆ, 3 ಸಿಟಿ ಬಿಟ್ರೆ ಅಂದ್ರೆ ತಳ ಹಿಡಿದೇ ಹಿಡಿದಿರ್ತೈತಿ. ಹಾಗಾಗಿ 2 ಸಿಟಿಗೆ ತೊಗೊಂಡ್ರೆ ಸಾಕು. ನೋಡಿರಿ ಪಲಾವು 2 ಸಿಟಿ ಆಯಿತು. ನಾವು ಮಾಡಿರೋಂಥ vegetabel palav ರೆಡಿ ಆಗೈತಿ. ಬರ್ರಿ ತೋರಿಸ್ತೀನಿ ಹೆಂಗೆ ಬಂದೈತೆ ಅಂತೇಳಿ. ಭಾಳ ಅಂದ್ರೆ ಭಾಳ ಘಮ ಬಂದೈತಿ, ಮನೆಯೆಲ್ಲ ಘಮ ಹಿಡ್ದೈತ್ರಿ, ಅಷ್ಟು ಮಸ್ತಾಗೈತೆ ಪಲಾವ್.
ಇದನ್ನ ಮಾಡಿ ಟ್ರೈ ಮಾಡಿ ನೋಡಿರಿ, ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಇದ್ರೊಳಗೆ ಬ್ರೆಡ್ ಕೂಡ ಫ್ರೈ ಮಾಡಿ ಹಾಕ್ಕೋಬೋದು, ಸೇಮ್ ಹೋಟೆಲ್ ಸ್ಟೈಲ್ ಆಗುತ್ತೆ. ನಾನು ಅದು ಹಾಕೋಕೆ ಟೈಮ್ ಸಿಗಲಿಲ್ಲ, ಹಾಗಾಗಿ ಮಾಡಲಿಲ್ಲ ನಾನು. ನೀವು ಬೇಕಾದ್ರೆ ಎಣ್ಣೆ ಒಳಗೆ ಫ್ರೈ ಮಾಡಿ ಹಾಕೋರಿ. ಈಗ ನೋಡ್ತಿರ್ಬೋದು ಪಲಾವು ಎಷ್ಟು ಮಸ್ತ್ ಬಂದೈತಿ. ಎಲ್ಲೂ ತರಕಾರಿ ಒಂದೇ ಕಡೆ ಆಗಿಲ್ಲ, ಮಸಾಲೆ ಒಂದೇ ಕಡೆ ಆಗಿಲ್ಲ, ಈವನ್ ಎಲ್ಲ ಕಡೆನೂ ಹರಡೈತಿ. ಅಷ್ಟು ಮಸ್ತಾಗೈತ್ರಿ ಪಲಾವು. ನೋಡ್ತಿರ್ಬೋದು ಅಷ್ಟೇ ಉದುರು ಉದುರಾಗಿ ಐತಿ. ಪರ್ಫೆಕ್ಟ್ ಹೋಟೆಲ್ ಸ್ಟೈಲ್ ಪಲಾವ್ ಆಗೈತಿ. ನಿಮ್ಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡಿರಿ, ಅವರು ನೋಡ್ತಾರೆ, ಇಷ್ಟ ಆದ್ರೆ ಅವರು ಕೂಡ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾರೆ. ಓಕೆ ಸ್ನೇಹಿತರೆ, ಈ vegetabel palav ನಿಮಗೆಲ್ಲ ಇಷ್ಟ ಆಗಿರ್ತೈತೆ ಅನ್ಕೋತೀನಿ. ಒಬ್ಬರು ಸಿಸ್ಟರೇ ಕೇಳಿದ್ರಿ ಪಲಾವ್ ಮಾಡೋದ್ರು ಶೇರ್ ಮಾಡಿರಿ ಅಂತೇಳಿ, ಹಾಗಾಗಿ ನಾನು ಇದನ್ನ ಶೇರ್ ಮಾಡಿಕೊಂಡೆ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನೋಡ್ತಾ ಇರಿ Shilpa Manoj Official ಚಾನಲ್ನ. ಹಾಗೆ ನೋಡ್ರಿ ನಮ್ಮ ಪಲಾವ್ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್, ನಮಸ್ಕಾರ. Thanks for watching.